नमस्कार, खानापूर लाईव्ह न्यूज पोर्टलमध्ये स्वागत. पोलीस निरीक्षक मंजुनाथ नाईक यांचे निलंबन मागे घ्या, अन्यथा विविध दलित संघटना तसेच रक्षण वेदिकांच्या वतीने सोमवारी मोर्चा व आंदोलन. खानापुरात विविध दलित संघटनांच्या पदाधिकाऱ्यांची पत्रकार परिषद. पाहुयात या पत्रकार परिषदेत दलित संघटनांचे नेते व रक्षण वेदिकेचे नेते काय म्हणाले ते.
MLC CT. ರವಿಯವರ ಒಂದು ಪ್ರಕರಣ ಅಡಿಯಲ್ಲಿ ಮಂಜುನಾಥ್ ನಾಯ್ಕ ಅವರನ್ನು ನಿನ್ನೆ ದಿವಸ ಮೇಲಾಧಿಕಾರಿಗಳ ಒಂದು ಆದೇಶದ ಮೇರೆಗೆ ಅವರನ್ನು ಅಮಾನತು ಮಾಡಿರ್ತಾರೆ. ನಮ್ಮ ಉದ್ದೇಶ ಇಷ್ಟೇ, ಎಲ್ಲ ಸಂಘಟನೆ ಪರವಾಗಿ ಮಂಜುನಾಥ್ ನಾಯ್ಕ ಸಾಹೇಬರು ಸುಮಾರು 2 ವರ್ಷಗಳಿಂದ ಖಾನಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಇಲ್ಲಿ ಸುಮಾರು ಸಮಾಜಮುಖಿ ಕೆಲಸಗಳು ಹಾಗೂ ಗಡಿ ಭಾಗದಲ್ಲಿ ಜಾತಿ ಸಾಮರಸ್ಯ ಇರ್ಬೋದು, ಕರ್ನಾಟಕ ರಾಜ್ಯೋತ್ಸವ ಅಂತ ಕಾರ್ಯಕ್ರಮಗಳಿರ್ಬೋದು, ಎಲ್ಲನೂ ಯಶಸ್ವಿಯಾಗಿ ಪೂರೈಸಿದ್ದಾರೆ ಮತ್ತು ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಖಾನಾಪುರದ ಜನತೆ, ಸಾರ್ವಜನಿಕರ ಒಂದು ಕುಂದುಕೊರತೆಗಳಿರ್ಬೋದು, ಇಲ್ಲಿ ಕಾನೂನು ಸುವ್ಯವಸ್ಥೆಗಳಿರ್ಬೋದು, ಸಂಘ ಸಂಸ್ಥೆಗಳ ಜೊತೆಗೆ ಒಳ್ಳೆಯ ಒಡನಾಟ ಹಾಗೂ ಬಾಂಧವ್ಯವನ್ನು ಇಟ್ಟುಕೊಂಡು ಕರ್ತವ್ಯ ನಿರ್ವಹಿಸ್ತಾ ಬಂದಿದ್ದಾರೆ. ಯಾವುದೇ ರೀತಿಯಿಂದ ಇದುವರೆಗೂ ಅವರು ಕಪ್ಪು ಚುಕ್ಕಿಯನ್ನು ಪಡೆದಿಲ್ಲ ಮತ್ತು ಸುಮಾರು ತಾಲೂಕಿನಲ್ಲಿ ಸಮಾಜಮುಖಿ ಕೆಲಸಗಳು, ವಿದ್ಯಾಭ್ಯಾಸದ ಕಡೆಗೆ ಮತ್ತು ವಿದ್ಯಾರ್ಥಿಗಳ ಕಡೆಗೆ, ಸಾರಿಗೆ ವ್ಯವಸ್ಥೆ ಕಡೆಗೆ ನಿಂತು ಸಮರ್ಪಕವಾಗಿ ಒಂದು ತಮ್ಮ ಜವಾಬ್ದಾರಿಯನ್ನು, ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಆದ ಕಾರಣ ಏನು ಮಾನ್ಯ ಗೃಹ ಮಂತ್ರಿಗಳು ಹಾಗೂ ಮೇಲಾಧಿಕಾರಿಗಳು, ಏನು ಪೊಲೀಸ್ ಮೇಲಾಧಿಕಾರಿಗಳಿದಾರ, ನಾವು ಸೋಮವಾರದವರೆಗೂ ಗಡುವು ಕೊಡ್ತಾ ಇದ್ದೇವೆ ಎಲ್ಲ ಸಂಘಟನೆಗಳ ಪರವಾಗಿ. ಮಾನ್ಯ CPI ಸಾಹೇಬರು ಮಂಜುನಾಥ್ ನಾಯ್ಕ ಸಾಹೇಬರನ್ನು ಅಮಾನತನ್ನು ಹಿಂಪಡೆದು ಅವ್ರನ್ನ ಮತ್ತೆ ಯಥಾಸ್ಥಿತಿಯಾಗಿ ಕರ್ತವ್ಯಕ್ಕೆ ಹಾಜರುಪಡಿಸಬೇಕಂತೇಳಿ ಈ ಒಂದು ವೇದಿಕೆ ಮುಖಾಂತರ ವಿನಂತಿಸಿಕೊಳ್ತಾ ಇದ್ದೇವೆ. ತಾವೇನಾದರೂ ಮೇಲಾಧಿಕಾರಿಗಳಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ, ತಾವೇನಾದರೂ ಅವರಿಗೆ ಸೋಮವಾರದ ಒಳಗಾಗಿ ಈ ಆದೇಶವನ್ನು ಹಿಂಪಡೆದು ಅವ್ರನ್ನ ಕರ್ತವ್ಯಕ್ಕೆ ನಿಯೋಜನೆ ಮಾಡದೇ ಇದ್ದಲ್ಲಿ ನಮ್ಮೆಲ್ಲ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಹಾಗೂ ರೈತ ಸಂಘಟನೆಗಳು ಹಾಗೂ ಸಾಮಾಜಿಕ ಕಾರ್ಯಕರ್ತರನ್ನೆಲ್ಲ ಒಟ್ಟುಗೂಡಿಸಿ ನಾವು ಖಾನಾಪುರ ಪಟ್ಟಣದಲ್ಲಿ ಬಸವೇಶ್ವರ ವೃತ್ತದಿಂದ ತಹಸೀಲ್ದಾರ್ ಕಚೇರಿವರೆಗೂ ಬೃಹತ್ವಾದಂಥ ಪ್ರತಿಭಟನೆಯನ್ನು ಹಮ್ಮಿಕೊಳ್ತೇವೆ ಅಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀವಿ.
ಇವತ್ತು ಎಲ್ಲ ಕನ್ನಡ ಪರ ಸಂಘಟನೆಯ ನಾಯಕರು ಹಾಗೂ ದಲಿತ ಪರ ಸಂಘಟನೆಯ ನಾಯಕರು ಹಾಗೂ ರೈತ ಪರ ಸಂಘಟನೆಯ ನಾಯಕರು, ಸಮಾಜ ಸೇವಕರು ಎಲ್ಲರೂ ಸೇರಿಕೊಂಡು ಒಕ್ಕೊರಲಿನಿಂದ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಈ ಕೂಡಲೇ ನಮ್ಮ ಖಾನಾಪುರ ಪೊಲೀಸ್ ಠಾಣೆಯ PI ಆಗಿರುವಂಥ ಮಂಜುನಾಥ್ ನಾಯಕ್ ಸರ್ ಅವರನ್ನು ಅವರ ಅಮಾನತನ್ನು ಹಿಂಪಡೆದು ಅವರಿಗೆ ಕರ್ತವ್ಯ ಮಾಡಲು ಅನುವು ಮಾಡಿಕೊಡಬೇಕು. ಒಂದು ವೇಳೆ ಈ ರೀತಿ ಮಾಡದೆ ಹೋದರೆ ಮುಂಬರುವ ಸೋಮವಾರದಂದು ನಾವು ಖಾನಾಪುರ ಪಟ್ಟಣದಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಿದ್ದೇವೆ. ಯಾಕಪ್ಪ ಅಂತ ಹೇಳಿದರೆ, ಮೊನ್ನೆ ವಿಧಾನ ಪರಿಷತ್ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ಏನು ಒಂದು ಘಟನೆ ಆಯಿತು. ಆ ಘಟನೆಯಲ್ಲಿ ಒಬ್ಬರು ಹೆಣ್ಮಗಳಿಗೆ ಏನಾದರೂ ಅನ್ಯಾಯ ಆಗಿದ್ರೆ ನಮ್ಮ ಭಾರತೀಯರು ಯಾವತ್ತೂ ಸಹಿಸುವುದಿಲ್ಲ. ನಾವು ಭಾರತೀಯರು ಯಾವಾಗಲೂ ಕೂಡ ನಮ್ಮ ದೇಶಕ್ಕೆ ಭಾರತ ಮಾತೆ ಅಂತೀವಿ, ತಾಯಿ ಸ್ಥಾನವನ್ನು ನೀಡ್ತೀವಿ. ಈ ಭೂಮಿಗೆ ಕೂಡ ತಾಯಿ ಸ್ಥಾನವನ್ನು ನೀಡ್ತೀವಿ, ಭೂಮಿ ತಾಯಿ ಅಂತೀವಿ. ನಮ್ಮ ಕನ್ನಡ ಮಾತೆಗೆ, ನಮ್ಮ ಕರ್ನಾಟಕ ರಾಜ್ಯಕ್ಕೂ ಕೂಡ ಕರ್ನಾಟಕ ಮಾತೆ ಭುವನೇಶ್ವರಿ ಅಂತ ಹೇಳ್ತಾ ಇದ್ದೀವಿ. ನಾವು ಎಲ್ಲರೂ ಕೂಡ ಯಾವಾಗಲೂ ನಮ್ಮ ನಾಡಿನಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದ್ರೆ ಅವರು ಕೇಸನ್ನ CIDಗೆ ವಹಿಸಿದ್ದಾರೆ ಅಥವಾ CBIಗೆ ವಹಿಸಲಿ, ಯಾವುದೋ ಉನ್ನತ ಮಟ್ಟದ ತನಿಖೆಯನ್ನು ಮಾಡಲಿ. ಅದನ್ನು ಬಿಟ್ಟು ಹರಕೆಯ ಕುರಿ ಅಂತೇಳಿ ಈ ಮಂಜುನಾಥ್ ನಾಯಕ್ ಸಾಹೇಬ್ರನ್ನ ಅಮಾನತ್ ಮಾಡೋದೇನಿದೆ, ಇದು ಅವರನ್ನ ಬಲಿಪಶು ಮಾಡಿದಂತಾಗ್ತದೆ. ಅದಕ್ಕಾಗಿ ಅವರನ್ನ ಅಮಾನತ್ ಮಾಡದೆ ಅವರನ್ನ ಕರ್ತವ್ಯಕ್ಕೆ ಮರು ಆಯ್ಕೆ ಮಾಡ್ಕೊಳ್ಬೇಕು. ಅವರನ್ನ ಕರ್ತವ್ಯಕ್ಕೆ ನಿಯೋಜನೆ ಮಾಡೋದ್ರಿಂದಗೆ ಈ ಏನು ತಪ್ಪು ಆಗಿದೆ, ಸರ್ಕಾರದ ಮಟ್ಟದಲ್ಲಿ ಏನು ತಪ್ಪಾಗಿದೆ, ಏನು ಅಧಿಕಾರಿಗಳು, ಉನ್ನತ ಮಟ್ಟದ ಅಧಿಕಾರಿಗಳು ಯಾರನ್ನು ಖುಷಿಪಡಿಸೋದಕ್ಕೋಸ್ಕರ ಅಥವಾ ಹಿರಿಯ ಅಧಿಕಾರಿಗಳನ್ನು ಬಿಟ್ಟು ಇಲ್ಲಿ 3 ಜನ ಹಿರಿಯ ಅಧಿಕಾರಿಗಳು ಇದ್ದರೂ ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರ ಕರ್ತವ್ಯವನ್ನು ಮಾಡಿದ್ದಾರೆ. ಆದರೆ ಅವರೆಲ್ಲರನ್ನೂ ಬಿಟ್ಟು ಹರಕೆಯ ಕುರಿಯನ್ನ ಮಾಡಿದ್ದಾರೆ ಇವರು ಮಂಜುನಾಥ್ ಸಾಹೇಬ್ರನ್ನ. ಅದಕ್ಕಾಗಿ ದಯವಿಟ್ಟು ಮಂಜುನಾಥ್ ಸಾಹೇಬ್ರನ್ನ ಈ ಕೂಡಲೇ ಕರ್ತವ್ಯಕ್ಕೆ ಹಾಜರಾಗುವಂತೆ ಸರ್ಕಾರ ಆದೇಶ ಮಾಡಬೇಕು. ಒಂದು ವೇಳೆ ಮಾಡದೆ ಹೋದಲ್ಲಿ ಮುಂಬರುವಂಥ ಸೋಮವಾರ ದಿನ ನಾವು ಖಾನಾಪುರ ಪಟ್ಟಣದಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಈ ಕಾನೂನಿನಲ್ಲಿ ಏನು ತಪ್ಪು ತಡೆಗಳಾಗ್ತಾ ಇದ್ದಾವೆ, ಈ ರೀತಿ ತಪ್ಪು ತಡೆಗಳ ಒಬ್ಬ ಅಧಿಕಾರಿಗಳಿಗೆ, ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಈ ರೀತಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡು ತಪ್ಪು ಶಿಕ್ಷೆಯನ್ನು ವಿಧಿಸ್ತಾ ಇದ್ದರೆ ಇನ್ನು ಜನಸಾಮಾನ್ಯರ ಗತಿ ಏನು ಅನ್ನುವಂಥ ಪ್ರಶ್ನೆ ನಮ್ಮೆಲ್ಲರಲ್ಲೂ ಕಾಡ್ತಾ ಇದೆ. ಅದಕ್ಕಾಗಿ ಈ ಕೂಡಲೇ ಅವರ ಅಮಾನತನ್ನು ಹಿಂಪಡೆದು ಅವರಿಗೆ ಕರ್ತವ್ಯ ಮಾಡಲು ಅನುವು ಮಾಡಿಕೊಡ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಇವತ್ತು ಗಡಿಭಾಗ ಖಾನಾಪುರ ತಾಲೂಕಿನಲ್ಲಿ ಏನೊಂದು ಘಟನೆ ನಡೆದಿದೆ, ಇಲ್ಲಿವರೆಗೂ ನಮ್ಮ ಮಿತ್ರರು ಹೇಳಿದ್ದಾರೆ. ಯಾವಾಗಲೂ ನಾವು ಖಾನಾಪುರ ತಾಲೂಕಿನವರೇ ಬಲಿಪಶು ಆಗ್ತೀವೇನೋ ಅಂಥೇಳಿ ನಮಗನಿಸ್ತದೆ. ರಾಜಕಾರಣಿಗಳು ತಮ್ಮ ರಾಜಕಾರಣದ ತೆವಳಿಗಾಗಿ, ತಮ್ಮ ತೆವಳಿಗಾಗಿ ಅಧಿಕಾರಿಗಳನ್ನು ಒಂದು ಕರ್ತವ್ಯದಿಂದ ವಜಾಗೊಳಿಸುವಂಥದ್ದು, ಸಸ್ಪೆಂಡ್ ಮಾಡುವಂಥದ್ದು, ಇನ್ನೂ ಅನೇಕ ಕರ್ತವ್ಯಗಳು ಇತಿಹಾಸದಲ್ಲಿ ನಡೆದು ಬಂದಿರತಕ್ಕಂಥದ್ದು. ಚಳಿಗಾಲದ ಅಧಿವೇಶನ ವರ್ಷಕ್ಕೊಮ್ಮೆ ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ನಡೀತಿರ್ತಕ್ಕಂಥ ಅಧಿವೇಶನ ಬರೀ ಕೋಟ್ಯಾಂತರ ರೂಪಾಯಿ ನಮ್ಮ ತೆರಿಗೆ ಹಣ ಲೂಟಿಯಾಗಿ ಹೋತಂತ ಹೇಳಿ ನಾವು ಅಂದ್ಕೋತೀವಿ. ಅಧಿವೇಶನವನ್ನು ಮಾಡಕ್ಕೆ ಬಂದವರು ಬರೀ ಜಗಳದಲ್ಲಿ ಕಾಲಹರಣವನ್ನು ಮಾಡಿ ಉತ್ತರ ಕರ್ನಾಟಕದ ಅಭಿವೃದ್ಧಿಯನ್ನು ಯಾವ ರಾಜಕಾರಣಿನೂ ನೋಡಿಲ್ಲ. ಮೊನ್ನೆ ನಡೆದಂಥ ಒಂದು ಕೆಟ್ಟ ಕಹಿ ಘಟನೆ ಸುಮಾರು 3 ಜನ ಹಿರಿಯ ಅಧಿಕಾರಿಗಳು ಇದ್ದರೂ ಕೂಡ CT Ravi ಅವ್ರನ್ನ ಬಾಗೇವಾಡಿ ಠಾಣೆಯಿಂದ ಮತ್ತೊಂದು ಕಡೆ ಮತ್ತೊಂದು ಕಡೆ ತೊಗೊಂಬಂದು ಕೊನೆಗೆ ಖಾನಾಪುರ ಠಾಣೆಗೆ ತೊಗೊಂಡು ಬಂದಾಗ ಅವರ ನಿಯೋಜನೆಗಾಗಿ ಅಧಿವೇಶನದಲ್ಲಿರ್ತಕ್ಕಂಥ ಹಿರಿಯ ಅಧಿಕಾರಿಗಳು ಅವ್ರ ಜೊತೆಗೆ ಬಂದು ಒಂದು ಆದೇಶವನ್ನು ಇದೇ ರೀತಿ ಪರಿಪಾಲನೆ ಮಾಡಬೇಕಂತೇಳಿ ನಾಯಕ್ ಸರ್ಗೆ ಹೇಳಿದಾಗ ಚಾಚು ತಪ್ಪದೆ ತಮ್ಮ ಕರ್ತವ್ಯವನ್ನು ಭಾಳ ಯಥಾಸ್ಥಿತಿಯಾಗಿ ನಡೆದುಕೊಂಡು ಬಂದಂಥ ಒಬ್ಬ ಅಧಿಕಾರಿ, ಅಂಥ ಅಧಿಕಾರಿಯನ್ನು ನೀವು ಕರ್ತವ್ಯದಲ್ಲಿ ಲೋಪ ಆಗಿದೆ ನಿಮ್ಮದು, ನಿಮ್ಮನ್ನು ಯಾಕೆ ಈ ಕೂಡಲೇ ನಾವು ಕರ್ತವ್ಯದಿಂದ ವಜಾಗೊಳಿಸಬಾರ್ದು ಅಂತಕ್ಕಂಥ ಒಂದು ನೋಟಿಸನ್ನು ಅವರಿಗೆ ನೀಡಿರ್ತಕ್ಕಂಥದ್ದು, ಹಾಗೆ ಅವ್ರನ್ನ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು ಭಾಳ ಖೇದಕರವಾದಂಥ ವಿಚಾರ. ಒಬ್ಬ ಒಳ್ಳೆಯ ಅಧಿಕಾರಿ ಕಾನೂನು ಸುವ್ಯವಸ್ಥೆಯನ್ನು ಖಾನಾಪುರದಲ್ಲಿ ಭಾಳ ಸುಸಜ್ಜಿತವಾಗಿ ಅವರ ಅಧಿಕಾರಾವಧಿಯಲ್ಲಿ ನಡೆಸಿಕೊಂಡು ಬಂದಂಥ ಅಧಿಕಾರಿಯನ್ನು ಹಿರಿಯ ಅಧಿಕಾರಿಗಳು, ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳಿರ್ಬೋದು, ಕರ್ನಾಟಕ ಸರ್ಕಾರ ಇರ್ಬೋದು, ನಿಮ್ಮ ತಪ್ಪನ್ನು ಮುಚ್ಚಿ ಹಾಕಕ್ಕೆ ಹೋಗಿ ನಾಯಕ್ ಸರ್ ಅವ್ರನ್ನ ಸಸ್ಪೆಂಡ್ ಮಾಡಿದ್ದು ಈ ಖಾನಾಪುರ ತಾಲೂಕಿನ ಎಲ್ಲ ಸಂಘಟನೆಗಳು ಇದನ್ನು ಖಂಡಿಸ್ತವೆ. ಹಿರಿಯ ಅಧಿಕಾರಿಗಳನ್ನು ಕೂಡ ಖಂಡಿಸ್ತೀವಿ, ಅದೇ ಜೊತೆಗೆ ರಾಜಕಾರಣಿಗಳನ್ನು ಕೂಡ ಖಂಡಿಸ್ತೀವಿ. ನಿಮ್ಮ ತೆವಳಿಗೆ ಮಾಡಿದಂಥ ತಪ್ಪನ್ನು ನೀವು ಸುಧಾರಿಸಿಕೊಂಡು ಈ ಕೂಡಲೇ ನಾಯಕ್ ಸರ್ ಅವರು ಕೆಲಸಕ್ಕೆ ಹಾಜರಾಗುವಂತೆ ಅವರಿಗೆ ಆದೇಶವನ್ನು ನೀಡಬೇಕು. ನೀವು ಮಾಡಿದಂಥ ತಪ್ಪನ್ನು ಮರುಪರಿಶೀಲನೆ ಮಾಡಬೇಕು. ಇದನ್ನು ಮಾಡಿ ಸೋಮವಾರದೊಳಗೆ ನಾಯಕ್ ಸರ್ ಅವರು ಹಾಜರಾಗುವಂಥ ವ್ಯವಸ್ಥೆಯನ್ನು ಕರ್ನಾಟಕ ಘನ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಹಿರಿಯ ಹಿರಿಯ ಅಧಿಕಾರಿಗಳು ಮಾಡಿದರೆ ಸರಿ, ಇಲ್ಲ ಅಂತಂದರೆ ನಾವು ಬಸವೇಶ್ವರ ಸರ್ಕಲ್ನಿಂದ ತಹಶೀಲ್ದಾರ್ ಆಫೀಸ್ವರೆಗೂ ಉಗ್ರವಾದಂಥ ಹೋರಾಟವನ್ನು ಈ ಮೂಲಕ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಎಲ್ಲ ಸಂಘಟನೆಯವರು ಕೂಡಿ ಈ ದಿವಸ ಪತ್ರಿಕಾ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೂ ಮತ್ತು ಪೊಲೀಸ್ ಹಿರಿಯ ಅಧಿಕಾರಿಗಳಿಗೂ ವಿನಂತಿಸಿಕೊಳ್ತೀವಿ.
ತಾಲೂಕಿನ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬಯಸುತ್ತಾ, ಏನು ಮೊನ್ನೆ ಚಳಿಗಾಲದ ಅಧಿವೇಶನದಲ್ಲಿ ಒಂದು ಕೊನೆಯ ದಿನ ರಾಜಕಾರಣಿಗಳು, ಈಗಾಗಲೇ ನಮ್ಮ ಸಂಘಟನೆ ಮುಖಂಡರು ರಾಜಕಾರಣಿಗಳ ವೈಯಕ್ತಿಕ ವಿಷಯದ ಶಬ್ದಗಳನ್ನು ವಿಚಾರವನ್ನು ಇಟ್ಕೊಂಡು ಒಂದು ಖಾನಾಪುರ ಸಾರಿ ಬೆಳಗಾವಿ ಜಿಲ್ಲೆ ಹಿರೇಬಾಗೇವಾಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತಾ, ಅಲ್ಲಿ ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ಪ್ರಕರಣ ದಾಖಲ ಮಾಡಿಕೊಂಡು ಆರೋಪಿ ಸ್ಥಾನದಲ್ಲಿರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರು CT Ravi ಅವರನ್ನ ಖಾನಾಪುರ ತಾಲೂಕಿನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದಿರೋದು ಒಂದೇ ವಿಷಯ. ಅಲ್ಲಿ ಗ್ರಾಮೀಣ ಭಾಗದೊಳಗ ಬಹಳಷ್ಟು ಅಧಿವೇಶನದ ಜಂಜಾಟ ಇರೋದ್ರಿಂದ ಖಾನಾಪುರ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದಿರೋ ಒಂದೇ ವಿಷಯನ ಇಟ್ಕೊಂಡು ಖಾನಾಪುರ ತಾಲೂಕಿನಲ್ಲಿ ಆರೋಪಿ ಸ್ಥಾನದಾಗಿರತಕ್ಕಂಥ ವಿಧಾನ ಪರಿಷತ್ ಸದಸ್ಯನಿಗೆ ರಾಜ್ಯ ಗೌರವ ಕೊಟ್ಟಿದ್ದಾರು, ಮರ್ಯಾದೆ ಕೊಟ್ಟಿದ್ದಾರೆ ಅಂತ ಹೇಳಿ ಒಬ್ಬರು ಪೊಲೀಸ್ ಠಾಣೆಯ ಹಿರಿಯ ಅಧಿಕಾರಿಗಳನ್ನ ಅಮಾನತುಗೊಳಿಸಿರೋ ಕೃತ್ಯ ಇದು ನಿಜವಾಗಲೂ ಸಂವಿಧಾನವಾದಂಥ ಕೃತ್ಯ ಅಲ್ವೇ ಅಲ್ಲ. ಯಾಕಪ್ಪ ಅಂದ್ರೆ ಸಂವಿಧಾನದೊಳಗೆ ಅವರೊಬ್ಬರು ವಿಧಾನ ಪರಿಷತ್ ಸದಸ್ಯರಾಗಿರೋದ್ರಿಂದ ಅವ್ರಿಗೆ ಕಾಮನ್ ಆಗಿ ಪೊಲೀಸ್ ಸ್ಟೇಷನ್ಗೆ ಅವ್ರ ಅಪರಾಧಿ ಅಲ್ಲ, ಅದು ರಾಜಕೀಯ ಆರೋಪಿ ಸ್ಥಾನದೊಳಗೆ ಬಂದಾರೋ ಅವ್ರನ್ನ ಯಾವ ರೀತಿಯೊಳಗೆ ಅವರು ಒಬ್ಬರ ರಾಜಕಾರಣಿ ಆಗಿರ್ಬೋದು, ಒಬ್ಬರ ಸಾಮಾಜಿಕವಾಗಿ ಅವ್ರನ್ನ ಯಾವ ರೀತಿ ವಿಚಾರಿಸ್ಬೇಕು ಆ ರೀತಿ ವಿಚಾರಣೆ ಮಾಡಿದ್ದಾರೆ. ಅಲ್ಲಿ ಆಗಾಗಲೇ ಖಾನಾಪುರ ಪೊಲೀಸ್ ಠಾಣೆಯಲ್ಲಿ 3 ಜನ IG ಆಫೀಸರ್ಗಳಿದ್ದು, CPIಗಳಿದ್ದು, PSIಗಳಿದ್ದು, ಅಧಿವೇಶನಕ್ಕೆ ಬಂದಂಥ ಹಿರಿಯ ಎಲ್ಲ ಪೊಲೀಸ್ ಇಲಾಖೆ ಅಧಿಕಾರಿಗಳು ಇದ್ರೂ ಕೂಡ ಕೇವಲ ಮಂಜುನಾಥ್ ನಾಯಕ್ ಅವರನ್ನ ಅಮಾನತುಗೊಳಿಸಿ ಇದರೊಳಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಹಿರಿಯ ಅಧಿಕಾರಿಗಳು ಏನು ಹೆಸರು ಸಾಧನೆ ಮಾಡಕ್ ಹೊಂಟಿದ್ದೀರಿ, ಇದು ಅಕ್ಷಮ್ಯ ಅಪರಾಧವಾಗಿದೆ. ಇದ್ರ ಬಗ್ಗೆ ಖಾನಾಪುರ ತಾಲೂಕಿನ ಇಲ್ಲಿ ಈಗ 2 ವರ್ಷದಿಂದ ಮಂಜುನಾಥ್ ನಾಯಕ್ ಅವರು ನಿರಂತರ ಆರಂಭ ಇದ್ದಂಥ ಗಾಂಜಾ ಆಗಿರ್ಬೋದು, ಆಮೇಲೆ ಸ್ಮಗ್ಲಿಂಗ್ ಆಗಿರ್ಬೋದು, ವೇಶ್ಯವಾಟಿಕೆ ಆಗಿರ್ಬೋದು, ಶಾಲಾ ವಿದ್ಯಾರ್ಥಿಗಳು ಸಾರ್ವಜನಿಕ ಸ್ಥಳದೊಳಗೆ ಬಸ್ ಸ್ಟ್ಯಾಂಡ್ ಒಳಗೆ ಕುಡಿತಕ್ಕಂಥ ಕುಡುಕರನ್ನಾಗಿರ್ಬೋದು, ಎಲ್ಲರನ್ನೂ ಕಾನೂನುಬದ್ಧವಾಗಿ ತಿಳುವಳಿಕೆ ಹೇಳಿ ಯಾರ ಮೇಲೆ ಪ್ರಕರಣ ದಾಖಲು ಮಾಡ್ಬೇಕು ಅವ್ರ ಮೇಲೆ ಮಾಡಿ ಕಾನೂನು ಸುವ್ಯವಸ್ಥೆ ಕಾಪಾಡಿದಾರು. ಖಾನಾಪುರ ತಾಲೂಕಿನೊಳಗೆ ಇವನ್ನೆಲ್ಲ ತಡೆಗಟ್ಟಕ ಪ್ರಯತ್ನ ಪಟ್ಟಾರು. ಇದ್ರೊಳಗೆ ಅವ್ರದ್ದು ಯಶಸ್ವಿ ಬಹಳಷ್ಟು ಮುಖ್ಯವಾಗೈತಿ. ಖಾನಾಪುರ ತಾಲೂಕು ಬಹಳಷ್ಟು ಹಿಂದುಳಿದ ತಾಲೂಕಾಗಿರೋದ್ರಿಂದ ಇಂಥ ಒಬ್ಬರು ಅಧಿಕಾರಿಗಳು ನಮಗೆ ಬಹಳಷ್ಟು ಅವಶ್ಯ ಅದಾರ. ದಯಮಾಡಿ ಪೊಲೀಸ್ ಇಲಾಖೆ ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಅವ್ರನ್ನ ಕೂಡಲೇ ಕರ್ತವ್ಯದೊಳಗೆ ಮುಂದುವರ್ಸಕ್ಕೆ ಅನುಮತಿ ಮಾಡಿಕೊಡ್ಬೇಕು. ಇಲ್ಲವಾದ್ರೆ ಇದೇ ತಿಂಗಳು ಸೋಮವಾರ ದಿನ 30ನೇ ತಾರೀಕು ಖಾನಾಪುರ ತಾಲೂಕಿನೊಳಗೆ ಏನಾದರೂ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ರೆ ಅದಕ್ಕೆ ನೇರವಾಗಿ ಏನು ಮಂಜುನಾಥ್ ನಾಯಕರನ್ನ ಅಮಾನತುಗೊಳಿಸಕ್ಕೆ ಆದೇಶದ ಮೇಲೆ ಯಾವ ಅಧಿಕಾರಿಗಳು ಸಹಿ ಮಾಡ್ಯಾರ ಅವರೇ ಜವಾಬ್ದಾರರಾಗಿರ್ತಾರೋ. ಕೂಡಲೇ ಈ ವಿಷಯದ ಬಗ್ಗೆ ತನಿಖೆ ವಿಚಾರಣೆ ಮಾಡಬೇಕು. ಸಂಬಂಧಪಟ್ಟ ಯಾರು ಅಧಿಕಾರಿಗಳು ಅವ್ರನ್ನ ವರ್ಗಾವಣೆ ಇದು ನಿವೃತ್ತಿಗೊಳಿಸಿದಿರಿ, ಅವ್ರು ಕರ್ಕೊಂಡು ಹೋಗಿ ಅದ್ರ ಬಗ್ಗೆ ಅವ್ರನ್ನ ವಿನಂತಿ ಪೂರ್ವಕವಾಗಿ ಮತ್ತೆ ತಂದು ಕರ್ತವ್ಯಕ್ಕೆ ಹಾಜರು ಮಾಡ್ಬೇಕಂತೇಳಿ ಭೀಮ್ ಆರ್ಮಿ ಸಂಘಟನೆಯಿಂದ, ಆಮೇಲೆ ರಕ್ಷಣಾ ವೇದಿಕೆ ಸಂಘಟನೆ, ದಲಿತ ಸಂಘಟನೆಗಳ ವತಿಯಿಂದ ನಾವು ಒಂದು ಆದೇಶ.
आमच्या चॅनलवर आपण पहिल्यांदाच असाल तर खानापूर तालुक्यातील तथा परिसरातील महत्त्वाच्या घडामोडी व महत्त्वाच्या बातम्या ऐकण्यासाठी व पाहण्यासाठी आमच्या चॅनलला लाईक करा, शेअर करा अँड सबस्क्राईब करा.